ಸಣ್ಣದಾದ ಸಮುದಾಯ ಖ್ಯಾತ ಸಮುದಾಯ ಖ್ಯಾತ ಸಮುದಾಯಕ್ಕೆ ದುಡಲಿಕ್ಕೆ ಬೆಂಗಳೂರಿಗೆ ನಾಲಿ ಕೆಲಸ ಮಾಡಲಿಕ್ಕೆ ಹೋದಂತಹ ನಾಗಪ್ಪ ರೇಣುಕಾಬಾಯಿಯವರ ಮಗಳಾದ ಅರುಣಾ ಇವರನ್ನ ಹದಿನಾಲ್ಕು ವರ್ಷದ ಬಾಲಿಕೆಯನ್ನ ಅತ್ಯಾಚಾರ ಮಾಡಿ ಕೊಲೆಗೆ ಆ ಕಾಮುಕನನ್ನ ನಮ್ಮ ಅಲೆಮಾರಿ ಕುಟುಂಬದವರಿಗೆ ಸರ್ಕಾರದಿಂದ ಸಹಾಯಧಾನವನ್ನು ಕೊಡಿಸುವುದರ ಮುಖಾಂತರವಾಗಿ ಆ ಗಲ್ಲಿಗೆ ಮುಂದೆ ಈ ತರ ಯಾವುದೇ ಘಟನೆಗಳ ನಡೆಯಲಾದ ಅಲೆಮಾರಿ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳು ತುಂಬಾ ಚಿಕ್ಕದಾಗಿರುವುದರಿಂದ ದೌರ್ಜನ್ಯ ರೀತಿ ಬಹಳ ಆಗ್ತಾ ಇದೆ ಈ ದೌರ್ಜನ್ಯಕ್ಕೆ ತಹಶೀಲ್ದಾರರು ಮತ್ತು ಮುಖ್ಯಮಂತ್ರಿಯವರು ಸಹಕರಿಸಿ ನಮ್ಮ ಜನಾಂಗಕ್ಕೆ ಒತ್ತುವರಿ ಕೊಟ್ಟು ಅದು ಒಂದು ನ್ಯಾಯವನ್ನ ವರ್ಗಿಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ ಯಾಕಂತಂದ್ರೆ ಇಲ್ಲಿ ಚಿಕ್ಕದಾದ ಸಮುದಾಯ ಅಲೆಮಾರಿಯಾಗಿ ಊರೂರು ಅಡ್ಡಾಡ್ತಾ ತಿರ್ಗಾಡ್ತಾ ಜೀವನ ಈ ಸಮಾಜ ಈ ಸಮಾಜಕ್ಕೆ ಸರ್ಕಾರವನ್ನ ಕೈ ಎತ್ತಿ ನೋಡ್ಬೇಕು ಇಂತ ಸರ್ಕಾರವನ್ನ ನಮ್ಮ ಜನಾಂಗಕ್ಕೆ ಹಾಗೂ ಅನ್ಯ ಜನಾಂಗಕ್ಕೂ ಕೂಡ ಈ ಪೋಸ್ಟೋ ಕಾಯ್ದೆ ಇರ್ತಕ್ಕಂತ ಮಾಡ್ತಕ್ಕಂತ ಈ ಯಜಮಾನನಿಗೆ ಗಲ್ಲು ಶಿಕ್ಷೆ ಕೊಡಿಸಬೇಕು ಮಾತ್ರ ಯಾಕಂದ್ರೆ ಆ ನಮ್ಮ ಪಾಪು ಸತ್ತೋಗ್ಬಿಟ್ಟಿದೆ ಅದ್ರ ಮುಖಾಂತರ ಸಂಘಟನೆ ಮಾಡ್ತಾ ಇದ್ದೇವೆ ಸಂಘಟನೆ ಮುಖಾಂತರವಾಗಿ ನಮ್ಮ ಸಂಘಟನೆಗೆ ತಾವು ಸರ್ಕಾರದವರು ಇವರನ್ನ ಏರಿಸಿದ್ರೆ ನಮ್ಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ನಮ್ಮಲ್ಲಿ ಮನವಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ ನಮ್ಗೆ ಎಲ್ಲಾ ಸಂಘಟನೆಗಳನ್ನ ಸಪೋರ್ಟ್ ಮಾಡಿದ್ದಾಗಿ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ ಈ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಕೆ ಸಿ ಪರಶುರಾಮ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ ಎಲ್ಲಾದರೂ ಜೈಲಿಗೆ ಹಾಕಿ ತಪ್ಪು ಮಾಡ್ದಾರ್ನ ಜೈಲಿಗೆ ಹಾಕೋದು ಕೈ ಬಿಟ್ಬಿಡೋದು ಹಣವತ್ರವಾಗಿ ಅವ್ರನ್ನ ಹೊರಗೆ ಕಲ್ತ್ಬಿಡೋದು ಇದೆ ಇದೇ ಆಗೋಂದು ಬಿಡತ್ತೆ ಭಯ ಅನ್ನೋದು ಇಲ್ಲವೇ ಇಲ್ಲ ಹೆಣ್ಮಕ್ಳನ್ನ ಈ ರೀತಿ ಈ ರೀತಿ ಅತ್ಯಾಚಾರ ಮಾಡೋರ್ನ ಒಪ್ಪಸಲ್ಲ ಇರೋದ್ನಾ ಬೆಲೆಗೆ ಹೇಸಿರಿ ಅದು ಒಂದು ಜಾಗ ರೇಟ್ ಕೇಸಿ ಅವ್ರ ಬಂದಿದ್ ಮತ್ತು ಯಾರು ಲೇಟ್ ಮಾಡಿ ಕೊಲೆ ಮಾಡಿರ್ತಾರೆ ನೋಡು ಅವ್ರನ್ನ ಜೀವಂತ್ವಾಗಿ ಬಿಡಲೇ ಮಾತು

ಒಂದು ಕಲಿತರೆ ಶಾಲೆಂದು ಕರೆದಂತೆ ಹೆಣ್ಣಿನ ಬಗ್ಗೆ ಬಹಳ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಗೌರವ ಮಹಿಳಾ ಸಂಘದ ಅಧ್ಯಕ್ಷ ಧನ್ಯವಾದಗಳು ಹಾಗೆಯೇ ರಾಜ್ಯ ಮಟ್ಟದ ಕಲಾವಿದರಾಗಿರ್ತಕ್ಕಂಥ ಕೆ ಸಿ ಪುರಸ್ವಾಮಿ ಅವರು ಈ ದೇವಿಯ ಕುರಿತು ಮಾತನ್ನ ಮಾತಾಡಬೇಕಾಗಿ ತಮ್ಮ ಅಲೆಮಾಡಿ ಸಮುದಾಯ ಹುಡುಗಿ ಆಯೋಜಿಸಿದ ಅರಣ ಎಂಬ ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ದುಷ್ಕರ್ಮಿ ಈಗಾಗಲೇ ಇದ್ದಾರೆ ಇಂಥ ನೌಕನನ್ನ ಗಲ್ಲಿಗೇರಿಸಬೇಕು ತಳ ಸಮುದಾಯ ನಂದಂತ ಸಮುದಾಯಕ್ಕೆ ನ್ಯಾಯವನ್ನ ಒದಗಿಸಬೇಕು ಈ ಒಂದು ಇಂಥ ಸುಂದರ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರತಿಭಟನೆಯಲ್ಲಿ ಭಾಗವಹಿಸತಕ್ಕಂಥ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಎಲ್ಲ ನನ್ನ ಕುಲಬಾಂಧವರಿಗೆ ಮತ್ತು ವಿವಿಧ ಸಂಘಟನೆಯ ಹಿರಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಜೊತೆಗೆ ನಮ್ಮ ಈ ಪ್ರತಿಭಟನೆಗೆ ಸಂಪೂರ್ಣ ಸರ್ಕಾರವನ್ನ ಹಡಗಲಿಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಮಾಡಿದ್ದಾರೆ ಮಾಧ್ಯಮ ವರ್ಗದವರು ಮಾಡಿದ್ದಾರೆ ವಿವಿಧ ದಲಿತ ಪರ ಸಂಘಟನೆಗಳು ಮಾಡಿದ್ದಾರೆ ಅವರಿಗೆಲ್ಲರಿಗೂ ನಾನು ನಮ್ಮ ಮೂರು ಹಡಗಲಿಯ ಅಲೆಮಾರಿ ಸಮುದಾಯದ ಒಕ್ಕೂಟದ ಪರವಾಗಿ ತುಂಬೋದಯದ ಧನ್ಯವಾದ ಹೇಳಿ ಅದನ್ನ ಎಂಬ ಬಾಲಕಿಯ ಕುಟುಂಬಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಎರಡು ಸರ್ಕಾರಗಳು ಪರಿಹಾರವನ್ನ ಒದಗಿಸಿ ಆ ಬಡ ಕುಟುಂಬಕ್ಕೆ ನ್ಯಾಯವನ್ನ ದೊರಕಿಸಿ ತಮ್ಮಲ್ಲಿ ಹೇಳ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಕೇವಲ ಎರಡೇ ದಿವಸದಲ್ಲಿ ನಾವು ನಮ್ಮ ಮಾವನವರಾದಂತ ಪರಶುರಾಮ್ ಗೌಡಮನಿಯವರು ಒಂದ್ ಹತ್ತು ಎರಡೇ ದಿವಸದಲ್ಲಿ ಆಯೋಜನವನ್ನ ಈ ಆಯೋಜನವನ್ನು ಮಾಡಿದ್ದೇವೆ ಈ ನಮ್ಮ ಕರೆಗೆ ಹೋಗಲು ಸಮಸ್ತ ಎಲ್ಲ ಸಮಾಜದ ಹಿರಿಯರು ಮುಖಂಡರು ಮಾಧ್ಯಮದವರು ಎಲ್ಲರಿಗೂ ನಾನು ಮತ್ತೊಂದು ಸಲೇ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೇನೆ ಈಗಾಗಲೇ ಇನ್ನು ಕೆಲವು ನಿಮಿಷದಲ್ಲಿ ಮನೆ ದಂಡಾಧಿಕಾರಿಗಳು ಆಗಮಿಸಿದ್ದಾರೆ ನಮ್ಮ ಮನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಎಲ್ಲರಿಗೂ ನಮಸ್ಕಾರ ನೇಪಾಲ್ ಮಹಿಳಾ ಶಿವಮಾಭಿವೃದ್ಧಿ ಸಂಘ ಮತ್ತು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಅಲೆಮಾರಿ ಶಿಲೆ ಸಂಘ ಸಂಘರು ಶ್ರೀ ತುಳುಜ ಭವಾನಿ ಅಲೆಮಾರಿ ಗೋಸಂಘಿ ಸಮುದಾಯ ಶಿವ ಸಂಘ ಹಾಗೂ ವಿವಿಧ ಸಂಘಟನೆಗಳು ಇವತ್ತು ನೀಡಿರ್ತಕ್ಕಂಥ ಮನವಿಯನ್ನ ಸ್ವೀಕರಿಸಿದ್ದೀವಿ ತಮ್ಮ ಕೋರಿಕೆಯಂತೆ ಮನವಿ ಬಗ್ಗೆ ಸೂಕ್ತ ಕೋರಿಕೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸಿಕೊಡ್ತೀವಿ ಅಂತ ಈ ಮೂಲಕ ತಮಗೆಲ್ಲ